ಈ ಜಿಲ್ಲೆಯ ರೈತರ ಕಬ್ಬನ್ನ ಜೊತೆಗೆ ಮಿಕ್ಸ್ ಮಾಡಿ ಇಲ್ಲಿಯ ಸ್ಥಳೀಯ ರೈತರಿಗೆ ಇಳುವರಿಯಲ್ಲಿ ಮೋಸ ಆಗಲಿಕ್ಕೆ ಭಂಡಾರಿ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಕಾರಣವಾಗಿದೆ. ಇದನ್ನ ತಪ್ಪಿಸಬೇಕು ಅಂತ ಹೇಳಿದ್ರೆ ತಜ್ಞರ ಸಮಿತಿಯನ್ನು ರಚನೆ ಆಗಬೇಕು. ಜೊತೆಗೆ ಅಗ್ರಿಮೆಂಟು ನಾನ್ ಅಗ್ರಿಮೆಂಟು ಅಂತೇಳಿ ರೈತನ ಹತ್ರ ಪ್ರತಿ ಟನ್ಗೆ ಐವತ್ತು ರೂಪಾಯಿನಷ್ಟು ರೂಪಾಯಿನ ಕಡಿಮೆಯನ್ನ ಕಟ್ಟಿತ ಮಾಡಿಕೊಂಡು, ಕಾನೂನಲ್ಲಿ ಅವಕಾಶ ಇಲ್ಲ ಅಗ್ರಿಮೆಂಟು ನಾನ್ ಅಗ್ರಿಮೆಂಟು ಅಂತ ಟ್ರೀಟ್ ಮಾಡಲಿಕ್ಕೆ. ಆದರೆ ಕಾರ್ಖಾನೆ ಕಾನೂನನ್ನ ಧೂಳಿಪಟ ಮಾಡಿ ರೈತರಿಗೆ ಕಣ್ಣಿಗೆ ಮಣ್ಣೆರಚಿ ಪ್ರತಿ ಟನ್ಗೆ ಐವತ್ತು ರೂಪಾಯಿನಂತೆ ಎರಡು ವರ್ಷ ಮೂರು ವರ್ಷ ಗಂಟಲು ಕೂಡ ಈ ಒಂದು ಅಕ್ರಮ ಕಾನೂನು ರೀತಿಯಲ್ಲಿ ವರ್ತನೆ ಮಾಡ್ಕೊಂಡು ಬರ್ತಾ ಇದೆ. ಜಿಲ್ಲಾಡಳಿತ ಇದಕ್ಕೆ ಕ್ರಮ ತಗೊಂಡು ಆ ಥರ ಏನು ಅಕ್ರಮ non agreement agreement non agreement ಅಂತ ಹೇಳಿ ಟ್ರೀಟ್ ಮಾಡಿ ಕಟ್ ಮಾಡಿದರೆ ಹಣವನ್ನು ರೈತರಿಗೆ ಕೊಡಿಸಬೇಕು. ಮತ್ತೆ ಇನ್ನೊಂದು ವಿಚಾರ, ಬಾಳೆ ಬೆಳೆಗಾರರಿಗೆ ಸಾಕಷ್ಟು ರೀತಿಯಲ್ಲಿ ನಾವು ಪರಿಹಾರವನ್ನ N D R F S D R F ಮಾನದಂಡವನ್ನ ಇಲ್ಲದೇನೆ ಒಂದು ಸಾವಿರ ಹೆಕ್ಟೇರ್ ಪ್ರದೇಶ ನಷ್ಟ ಆಗಿತ್ತು, ನಾವು ಬಾಳೆ ಪರಿಹಾರವನ್ನು ಕೊಡ್ತೀವಿ ಅಂತೇಳಿ ಜಿಲ್ಲಾ ಮಂತ್ರಿಗಳ ಸಭೆಗಳಲ್ಲಿ ಮೈಸೂರು ಮತ್ತು ಚಾಮರಾಜನಗರ ವ್ಯಾಪ್ತಿಯಲ್ಲಿ ನಿನ್ನೆಯಿಂದ ಚರ್ಚೆ ಆಗ್ತಾ ಇದೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು, ಒಂದು ಎಕರೆ ಪ್ರದೇಶ ಬಾಳೆಯನ್ನು ಬೆಳಿಲಿಕ್ಕೆ ಸುಮಾರು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಹಣ ಖರ್ಚಾಗ್ತಾ ಇದೆ. ಆ ಹಣವನ್ನು ವೈಜ್ಞಾನಿಕವಾಗಿ ದ್ರಾಕ್ಷಿ ಮತ್ತೆ ದಾಳಿಂಬೆ ಬೆಳೆಗಾರರಿಗೆ ಆಣಕಲ್ ಬಿದ್ದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೊಟ್ಟಂತ ವಿಶೇಷ ಪ್ಯಾಕೇಜ್ ರೀತಿಯಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನೊಂದಿರತಕ್ಕಂಥ ಬಾಳೆ ಬೆಳೆಗಾರರಿಗೆ ಕನಿಷ್ಠ ಒಂದು ಎಕರೆಗೆ ಎರಡು ಲಕ್ಷ ರೂಪಾಯಿ ಬೆಳೆ ನಷ್ಟ ಪರಿಹಾರವನ್ನು ಕೊಡಬೇಕು ಅಂತೇಳಿ ನಿರಂತರವಾಗಿ ಎರಡು ಜಿಲ್ಲೆಯಲ್ಲಿ ಹೋರಾಟ ಮಾಡಿದ್ವಿ. ಜಿಲ್ಲಾ ಮಂತ್ರಿಗಳಾಗಲಿ, ಜಿಲ್ಲಾಧಿಕಾರಿಗಳಾಗಲಿ, ಸಂಬಂಧಪಟ್ಟಂತ ಚುನಾಯಿತ ಪ್ರತಿನಿಧಿಗಳಾಗಲಿ ಯಾರೂ ಕೂಡ ಇದ್ರ ಬಗ್ಗೆ ಚಕಾರ ಎತ್ತದೇನೆ ಸುಮ್ಮನೆ ಚುನಾವಣೆಯ ಗುಂಗಿನಲ್ಲಿ ಕಾಲವನ್ನು ಕಳೆದಿದ್ದಾರೆ. ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. N D R F S D R F ಮಾನದಂಡವನ್ನು ಬದಲಾವಣೆ ಮಾಡಿಕೊಂಡು ನೊಂದಿರತಕ್ಕಂಥ ಬಾಳೆ ಬೆಳೆಗಾರರಿಗೆ ವೈಜ್ಞಾನಿಕವಾಗಿ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಿ ಪ್ರತಿ ಎಕರೆಗೆ ಒಂದು ಲಕ್ಷ ರೂಪಾಯಿನಷ್ಟು ಖರ್ಚಾಗಿರ್ತಕ್ಕಂಥದ್ದು ಕೇಳ್ತಾ ಇರೋದು ನಾವು. ಲಾಭವನ್ನು ಕೇಳ್ತಾ ಇಲ್ಲ ಅವರಿಂದ. ಏನು ಬೆಳೆ ಬೆಳಿಲಿಕ್ಕೆ ಮಾಡಿದ್ದೇವೆ, ಅದು ಪ್ರಕೃತಿ ವಿಕೋಪ ಆಗಿದೆ, ನ್ಯಾಷನಲ್ ಡಿಸಾಸ್ಟರ್ಮೆಂಟ್ ಆಗಿದೆ. ಆ ಪ್ರಕೃತಿ ವಿಕೋಪ ಆಗಿರ್ತಕ್ಕಂಥದ್ದಕ್ಕೆ ಬೆಳೆ ನಷ್ಟವನ್ನು ಕೊಡಿ ಅಂತ ಕೇಳ್ತಾ ಇದ್ದೇವೆ. ಅದನ್ನು ಸಂಬಂಧಪಟ್ಟಂತ ಸದಸ್ಯರುಗಳು ಮತ್ತೆ ಲೋಕಸಭಾ ಸದಸ್ಯರು ಹೊಸದಾಗಿ ಚುನಾಯಿತರಾಗಿದ್ದಾರೆ, ತಕ್ಷಣ ಕ್ರಮವನ್ನು ವಹಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಮತ್ತೆ ಬರ ಪರಿಹಾರವನ್ನು ಕೊಡ್ತಕ್ಕಂಥದ್ರಲ್ಲೂ ಕೂಡ ತಾರತಮ್ಯ. ಎಷ್ಟೋ ಕೋಟಿ ರೂಪಾಯಿನ ರೈತರ ಅಕೌಂಟ್ಗೆ ಹಾಕ್ಬಿಟ್ಟಿದ್ದೀವಿ, ಎಷ್ಟು ಹಾಕಿದ್ದೀರಿ? ಐವತ್ತು ರೂಪಾಯಿ, ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಒಂದು ಸಾವಿರ, ಎರಡು ಸಾವಿರ ರೂಪಾಯಿ ಹಾಕಿದ್ದಾರೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿನಷ್ಟು ಬರ ಪರಿಹಾರವನ್ನು ರೈತನ ಅಕೌಂಟ್ಗೆ ಕೊಡಬೇಕು. ನೀವು ಕೊಡ್ತಕ್ಕಂಥ ಐನೂರು ರೂಪಾಯಿ, ಒಂದೂರು ರೂಪಾಯಿ, ಎರಡು ನೂರು ರೂಪಾಯಿ, ಸಾವಿರ ರೂಪಾಯಿ ಬರ ಪರಿಹಾರವಲ್ಲ.
ಬೇರೆ ಕಾನೂನುಗಳಿಗೆ N D R F, S D R F ಮಾನದಂಡವನ್ನು ಬಳಕೆ ಮಾಡ್ತೀರಿ, ಕೇಂದ್ರ ಮತ್ತು ಸರ್ಕಾರಗಳ ಅನುದಾನವನ್ನು ಪಡೀಲಿಕ್ಕೆ. ಆದರೆ ರೈತನಿಗೆ ಬೆಳೆ ನಷ್ಟವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ, ರೈತನಿಗೆ ನಷ್ಟ ಪರಿಹಾರವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾಕೆ ಆ ಮಾನದಂಡಗಳನ್ನು ಗಾಳಿಗೆ ತೂರಿ ವೈಜ್ಞಾನಿಕವಾಗಿ ಕೊಡದೇನೆ ಪರಿಹಾರವನ್ನು ಕೊಡ್ತೇವೆ, ಪರಿಹಾರ ಕೊಡ್ತೇವೆ ಅಂತಕ್ಕಂಥ ಭಾವನೆಯಲ್ಲಿ ವ್ಯಕ್ತಪಡಿಸ್ತಿರಲ್ಲ, ಇದು ಚುನಾಯಿತ ಪ್ರತಿನಿಧಿಗಳ ದಕ್ಷತೆ ಮತ್ತು ಪ್ರಾಮಾಣಿಕತೆಗೆ ರೈತರು ಪ್ರಶ್ನೆ ಮಾಡ್ತಕ್ಕಂಥದ್ದಾಗ್ತದೆ. ಮತ್ತೆ ಅಕ್ರಮ ಸಕ್ರಮ ಯೋಜನೆ ಇವತ್ತು ಸುಮಾರು ಒಂದು ಮೈಸೂರು ಮತ್ತು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ವ್ಯಾಪ್ತಿನಲ್ಲಿ ಸುಮಾರು ಮೂವತ್ತು ಸಾವಿರ ಹೊಸ ಕೃಷಿ ಪಂಪ್ಸೆಟ್ಟನ್ನು ಮಾಡಿ ಹೊಸದಾಗಿ ಕೃಷಿಯನ್ನು ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅಂತೇಳಿ ರೈತರು ಇದ್ದರೆ, ಸೋಲಾರ್ ಪ್ರಾಜೆಕ್ಟ್ ಹೋಗಿ ವಿದ್ಯುತ್ತನ್ನು ಕೊಡಲಿಕ್ಕಾಗಲ್ಲ. ರೈತ ವಿದ್ಯುತ್ತನ್ನು ಪಡೆಯಬೇಕು ಅಂತ ಹೇಳಿದ್ರೆ ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿನ ಖರ್ಚು ಮಾಡಿ ವಿದ್ಯುತ್ ಪಡಿಬೇಕು ಅಂತ ಹೇಳಿದ್ರೆ ಹೊಸದಾಗಿ ಪಂಪ್ಸೆಟ್ ಮಾಡೋದೇ ಕಷ್ಟ. ಬರ ಇದೆ, ಆದರೂ ಕೂಡ ಕೃಷಿ ಮಾಡ್ತೀವಿ ಅಂತೇಳಿ ಹೊರಟಿರ್ತಕ್ಕಂಥ ರೈತರಿಗೆ ಅಕ್ರಮ ಸಕ್ರಮ ಯೋಜನೆಯನ್ನು ರದ್ದು ಮಾಡಿ ಸರ್ಕಾರ ಬರದ ಮೇಲೆ ಬರೆಯನ್ನು ಎಳೆತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದಿಯಲ್ಲ, ಇದನ್ನ ತಕ್ಷಣ ಕೈ ಬಿಟ್ಟು ಏನು ಅಕ್ರಮ ಸಕ್ರಮ ಯೋಜನೆ ಇತ್ತು ಅದನ್ನು ಮರುಜಾರಿ ಮಾಡಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೇವೆ. ಮತ್ತೆ ರೈತರು ಕಾಡು ಪ್ರಾಣಿಗಳ ಹಾವಳಿನಲ್ಲಿ ಬಹಳಷ್ಟು ಸಂಘರ್ಷ ನಡೀತಾ ಇದೆ. ವೈಜ್ಞಾನಿಕವಾಗಿ ಕಾಡು ಪ್ರಾಣಿಗಳನ್ನ ನಾಡಿಗೆ ಬರದ ರೀತಿಯಲ್ಲಿ ತಡೀತಕ್ಕಂಥ ಒಂದು ವಿಶೇಷ ಯೋಜನೆಯನ್ನ ಸರ್ಕಾರ ಮಾಡಬೇಕು. ಮತ್ತೆ ಅಲ್ಲೇ ಆದಂಥ ಬೆಳೆ ನಷ್ಟಕ್ಕೆ ವೈಜ್ಞಾನಿಕವಾಗಿ ಕೊಡಬೇಕು. ಸಿ ಎ ಸಿ ಪಿ ಮತ್ತೆ ಕಾಸ್ಟ್ ಆಫ್ ಕಲ್ಟಿವೇಶನ್ ಅಲ್ಲಿ ಏನು ಅವರು ಖರ್ಚು ಮಾಡಿದ್ದಾರೆ.